ಆರಂಭದಲ್ಲಿ ಒಬ್ಬರಿಗೊಬ್ಬರು ಹಸ್ತಲಾಘವ ಮಾಡಿದ್ರು. ಪಂದ್ಯ ಮುಗಿಯುವವರೆಗೆ ಯಾವುದೇ ಹಸ್ತಲಾಘವ ಇಲ್ಲ. ಹೋರಾಟ, ರೈಡಿಂಗ್, ಕ್ಯಾಚಿಂಗ್, ಟೋ ಟಚ್ ಎಲ್ಲ ಕೌಶಲ್ಯಗಳ ಮೂಲಕವಾಗಿ ಇನ್ನು ಇಪ್ಪತ್ತು ನಿಮಿಷ ಎಲ್ಲರನ್ನ ರಂಜಿಸಲಿದ್ದಾರೆ ಎರಡು ತಂಡದ ಆಟಗಾರ್ತಿಯರು. ಟಾಸ್ ವಿನ್ ಬೈ ಇಲ್ವಲ್ಲ, ಚಾಯ್ಸ್ ರೈಡಿಂಗ್. ಇಬ್ರು ಲೈನ್ ಜಡ್ಜಸ್ ಇದ್ದಾರೆ. ಅಧಿಕೃತ ಲೈನ್ ಜಡ್ಜಸ್ ಯಾರು? ಯಾರು? ಒಬ್ರು ಒಬ್ರು. ನಾಗಣ್ಣ ನಾಗಣ್ಣ ನಾಗಣ್ಣ. ಎಸ್, ಸ್ಟಾರ್ಟ್. ಚಪ್ಪಾಳೆ ಮೂಲಕ ಮೊದಲನೇ ರೈಡಿಗೆ ಎಲ್ಲರೂ ಚಪ್ಪಾಳೆ ತಟ್ಟಿ. ಈ ಬಾರಿ ಮೊದಲನೇ ಅಂಕ ಕಸಬಾ ಹೋಬಳಿಗೆ ಒಂದು ಸೊನ್ನೆ ಇನ್ ಫೇವರ್ ಆಫ್ ಕಸಬಾ. ಉತ್ತಮವಾದಂತಹ ಕಾಲುಗಳ ಚಲನೆ. ಜೆರ್ಸಿ ನಂಬರ್ ಒನ್ ಈ ಬಾರಿ ಎರಡು ಸಮಬಲದ ಪೈಪೋಟಿಯನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಎಂಟಿ ರೈಡ್, ಎಂಟಿ ರೈಡ್, ಯಾವುದೇ ಅಂಕ ಇಲ್ಲ. Number seven, jersey number Dhoni ಮೊದಲನೇ ಅಂಕ ತೆಗೆದುಕೊಂಡಿದ್ದಾರೆ. ಒನ್ ಪಾಯಿಂಟ್ ಟು ಇಲ್ವ ಇಲ್ವಲ್ಲ, ಒಂದು ಒಂದರಲ್ಲಿ ಸಮ. ಮತ್ತೆ ಪ್ರಯತ್ನ, ಉತ್ತಮವಾದಂತಹ ಸ್ಟ್ರಗಲ್ ಆಗಿದೆ, ಕಾದ್ ನೋಡ್ಬೇಕೇನಾಗಿದೆ ಅಂತ. Raider out, out of the court. One point ಇಲ್ವಲ್ಲ, ಎರಡು ಒಂದರಲ್ಲಿ ಮುನ್ನಡೆ. ಸಂಘಟಿತ ಹೋರಾಟಕ್ಕೆ ಯಶಸ್ಸು ಇದ್ದೇ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಜೆರ್ಸಿ ನಂಬರ್ ಫೈವ್, ಉತ್ತಮವಾದಂತಹ ವೇಗದ ಕಾಲಿನ ಚಲನೆ, ಕೈಗಳನ್ನ ಚಾಚಿ ಮುಟ್ಟುವ ಪ್ರಯತ್ನ. ಈ ಬಾರಿ ಕಾದ್ ನೋಡ್ಬೇಕೇನಾಯ್ತು ಅಂತ. ಉತ್ತಮವಾದಂತಹ technique, out of the court. Point to Kasba. ಎರಡು ಎರಡರಲ್ಲಿ ಸಮ, ಸಮಬಲದ ಪೈಪೋಟಿ. ಚಪ್ಪಾಳೆ ಮೂಲಕವಾಗಿ ಎಲ್ಲರನ್ನ ಪ್ರೋತ್ಸಾಹಿಸಿ. ಈ ಬಾರಿ ಹಿಡಿಯುವ ಪ್ರಯತ್ನ, ಆಯ ತಪ್ಪಿದರೂ ಕೂಡ ಮತ್ತೆ ಎದ್ದು ರೈಡ್ ಅಲ್ಲಿ ಇದ್ದಾರೆ. ಜೆರ್ಸಿ ನಂಬರ್ ಸಿಕ್ಸ್ ಕಾದ್ ನೋಡ್ಬೇಕು ಈ ಬಾರಿ.
ಟಚ್ ಆಗಿದೆಯಾ? ಹೊರಗಡೆಯಿಂದ ಟಚ್ ಮಾಡಿದ್ರ? Out of the court. Raider out. One point Ilvala. ಮೂರು ಎರಡು. ಈ ಬಾರಿ ಉತ್ತಮವಾದ ಪ್ರಯತ್ನ. Raider safe, raider raider safe. One point Ilvala. ನಾಲ್ಕು ಎರಡು. ಈ ಬಾರಿ ಮತ್ತೆ ಉತ್ತಮವಾದ ಕ್ಯಾಚ್. ಹೋರಾಟ ನಡೀತಾ ಇದೆ. ಹೋರಾಟದಲ್ಲಿ ಯಶಸ್ವಿ ಆಗ್ತಾರೆ ಕಾದು ನೋಡಬೇಕು. ಇಲ್ಲ, ಒನ್ ಪಾಯಿಂಟ್ ಇಲವಾಲ. ಹಾ, ಇಲ್ಲ ಇಲ್ಲ. Jersey number seven Dhoni. ಈ ಬಾರಿ ಉತ್ತಮವಾದ ಕ್ಯಾಚ್, ಆದ್ರೆ ಯಶಸ್ಸು ಆಗ್ಲಿಲ್ಲ. ಮತ್ತೊಂದು ಅಂಕ, ಪಾಯಿಂಟ್ ಇಲ್ವಲ್ಲ. ಆರು ಎರಡು, ನಾಲ್ಕು ಅಂಕಗಳ ಮುನ್ನಡೆ. ಜೆರ್ಸಿ ನಂಬರ್ ಸೆವೆನ್ ಇಲ್ಲೂ ಇದ್ದಾರೆ, ನಾವೇನು ಕಡಿಮೆ ಇಲ್ಲ ಅನ್ನುವಂತೆ ಈ ಬಾರಿ. ಆದ್ರೆ ಉತ್ತಮವಾದಂತ ಸಂಘಟಿತವಾದಂತ ಕ್ಯಾಚ್, ರೈಡರ್ ಔಟ್. ಸರ್ಕಾರಿ ಪ್ರೌಢಶಾಲೆ ಹೂಟಗಳ್ಳಿ ಇಲವಾಲ ಬಾಲಕ ತಂಡ ಈಗಾಗಲೇ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗಿದೆ. ನಾ ಕೊಡೆ ನೀ ಬಿಡೆ, ನಾ ಬಿಡೆ ನೀ ಕೊಡೆ. ಪಾಯಿಂಟ್ ಕೊಡ್ತಾ ಇಲ್ಲ, ಆದ್ರೂ ಕೊನೆದಾಗ ಕೊಟ್ಟೆ ಬಿಟ್ರು. ನೋಡೋಣ ಏನಾಗುತ್ತೆ ಅಂತ. ಒನ್ ಪ್ಲಸ್ ಟೂ ಅಂಕವನ್ನ ಪೂರ್ತಿ ಖಾಲಿ ಮಾಡಿದ್ರೆ ಎರಡು ಅಂಕ ಸಿಗ್ತದೆ. ಜೆರ್ಸಿ ನಂಬರ್ ಫೈವ್ ಈ ಬಾರಿ ಒಬ್ಬಳೇ ತಳ್ಳಿ ಹೊರಕ್ಕೆ ಹಾಕಿದಾಳೆ. ಜೆರ್ಸಿ ನಂಬರ್ ಫೈವ್, ಒಂದು ಅಂಕ ಕಸ್ಬಾ. ಹನ್ನೆರಡು ಮೂರು. ಆಡಿ, ನೀವು ಆಡಿ, ನಿರ್ಣಾಯಕರು ನಿರ್ಣಯವನ್ನ ಕೊಡ್ತಾರೆ. ನೀವು ಆಡ್ತಾ ಇರಿ ಮಕ್ಕಳ. ಉತ್ತಮವಾದ ರೈಡ್, ಒಂದು ಅಂಕ ಕಸ್ಬಾ. ನಾಲ್ಕು ಹನ್ನೆರಡು. ಹಾಗೇನು ಜೆರ್ಸಿ ನಂಬರ್ ಸೆವೆನ್ ಸತತವಾದ ರೈಡ್ಗಳನ್ನ ಮಾಡ್ತಾ ಇದ್ದಾಳೆ. ಉತ್ತಮ ಅಂತ ಹೋರಾಟ ನಡೀತಾ ಇದೆ, ಕಾದು ನೋಡ್ಬೇಕು. Raider out, point Kasba.
ಐದು ಹನ್ನೆರಡರಲ್ಲಿ ಒಂದೊಂದೇ ಅಂಕಗಳನ್ನ ಒಂದೊಂದೇ ಆಟಗಾರರನ್ನ ಕಳಿಸ್ಕೊಡ್ತಾ ಇದ್ದಾರೆ. ಕಿಲ್ವಾರ ಹೋಬಳಿ ವಾಪಸ್ ಆಗ್ತಾ ಇದೆ. ಕಸಬಾ ಹೋಬಳಿ ತಂಡ ಈ ಬಾರಿ ಕಾದ್ ನೋಡ್ಬೇಕು. ಮಲ್ಟಿಪಲ್ ಪಾಯಿಂಟ್, ಒಂದರ ಜೊತೆಗೆ ಇನ್ನೊಂದು ಎರಡು ಅಂಕಗಳು, ಎರಡು ಪಾಯಿಂಟ್ಗಳು ಕಸಬಾ ತಂಡಕ್ಕೆ. ಪಾಯಿಂಟ್ ಏಳು ಹನ್ನೆರಡು ಬಂದ್ಬಿಟ್ರು ಹತ್ರ. ಈ ಬಾರಿ ಮೂರು ಮೂರು ಸಾರಿ ಮೂರು ನಿಮಿಷ ಇದೆ. ಓಕೆ ಓಕೆ, ಕೊನೆಯ ಮೂರು ನಿಮಿಷ ಮೊದಲನೇ ಹಾಫಲ್ಲಿ. ಹದಿಮೂರು ಏಳು. ಈ ಬಾರಿ ಉತ್ತಮವಾದ ಪ್ರಯತ್ನ ನಡೆದಿದೆ. ಸಂಘಟನೆ ಕಾಯ್ದಿರ್ಬೇಕು. ಉತ್ತಮವಾದ ಮೂರು ಮತ್ತು ಎರಡು ಐದು, ಮೂರಕ್ಕೆ ಎರಡು ಲೋಲ ಐದು ಅಂಕ. ಸೂಪರ್ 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 ರೈಡ್. ಚಪ್ಪಾಳೆ ಮೂಲಕವಾಗಿ ಪ್ರೋತ್ಸಾಹಿಸಿ. ಹದಿಮೂರು ಹನ್ನೆರಡು ಬಂದೇ ಬಿಟ್ರಲ್ಲ. ಚಪ್ಪಾಳೆ ಬರಲಿ. ಕೂಗಾಟ ಚೀರಾಟ ಎಂತದರ ನಡುವೆ ಕ್ಯಾನ್ ಕೇಳ್ತಾ ಇಲ್ಲ, ಬಟ್ ಕಬಡ್ಡಿ ಮಾತ್ರ ಗೆಲ್ತಾ ಇದೆ. ಉತ್ತಮವಾದಂತಹ ಹೋರಾಟ. ಈ ಬಾರಿ ಕಾದ್ ನೋಡ್ಬೇಕೇನಾಗುತ್ತೆ ಅಂತ. ಸಮಬಲದ ಪೈಪೋಟಿ ನಾವು ಊಹಿಸಿದ ಹಾಗೆ ನಡೀತಾ ಇದೆ. ಇನ್ನೆರಡು ನಿಮಿಷ ಇದೆ. ಎಂ ಟಿ ರಾಯ್ ಅಬ್ಬಬ್ಬ ಒಳ್ಳೆ ಅಂಕಗಳ ತೆಗೆದುಕೊಂಡು ಈ ಬಾರಿ ಚೇತರಿಕೆಯನ್ನ ಕಂಡಿದೆ ಮೇಟ್ಗಳ್ಳಿ ತಂಡ. ಜೆರ್ಸಿ ನಂಬರ್ ಒನ್ ಮತ್ತೊಮ್ಮೆ ಮತ್ತೊಂದು ಅಂಕ ಚಪ್ಪಾಳೆ ಮೂಲಕವಾಗಿ. ಪಾಯಿಂಟ್ ಕಸಬಾ ಹದಿಮೂರು ಹದಿಮೂರು ಸಮ, ಹದಿಮೂರು ಹದಿಮೂರು ಸಮ. ಇಲ್ಲ, ಬಾಲಕರ ಪಂದ್ಯಕ್ಕಿಂತ ಬಾಲಕಿಯರ ಪಂದ್ಯದಲ್ಲಿ ಪೈಪೋಟಿ ಜಾಸ್ತಿ, ಸಮಬಲದ ಪೈಪೋಟಿ. ಜರ್ಸಿ ನಂಬರ್ ಇಪ್ಪತ್ತೆಂಟು, ಮೊದಲಾರ್ಧದ ಒಂದು ಕೊನೆಯ ನಿಮಿಷ. ಅಂಕ ಸಮ, ಹದಿಮೂರು ಹದಿಮೂರರಲ್ಲಿ ಸಮ, ಹದಿಮೂರು ಹದಿಮೂರರಲ್ಲಿ ಸಮ. ಈ ಬಾರಿ ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. Raider safe, one point Kasba.
ಹದಿನಾಲ್ಕು ಹದಿಮೂರು, ಹದಿನಾಲ್ಕು ಹದಿಮೂರು, ಜರ್ಸಿ ನಂಬರ್ ಮೂರು. ಈ ಬಾರಿ ಔಟ್ ಆಫ್ the court, ಹೊರಕ್ಕೆ ತಳ್ಳಿ ಬಿಟ್ಟಿದ್ದಾರೆ. ಮತ್ತೊಂದು ಅಂಕ ಕಸ್ಬಾ ತಂಡಕ್ಕೆ. ಹದಿನೈದು ಹದಿಮೂರು, ಎರಡು ಅಂಕಗಳ ಮುನ್ನಡೆ. ಹಿನ್ನಡೆಯಿಂದ ಮುನ್ನಡೆ. ಉತ್ತಮವಾದಂತ ಹೋರಾಟ, ಮರು ಹೋರಾಟ ಮಾಡಿದ್ದಾರೆ. ಈ ಬಾರಿ ಯಾಕೋ ಹೂಟಗಳ್ಳಿ ತಂಡ ಸ್ವಲ್ಪ ಮಂಕು ಕವಿದಿದೆ. ಹದಿನಾರು ಹದಿಮೂರು, ಕೇವಲ ಮೂರು ಅಂಕಗಳ ಮುನ್ನಡೆ. ಹಿನ್ನಡೆಯಿಂದ ಮುನ್ನಡೆಗೆ, ಮುನ್ನಡೆಯಿಂದ ಗೆಲುವಿನತ್ತ ಹೋಗ್ಬೋದು. ಈ ಬಾರಿ ಉತ್ತಮ ಅಂತ catch. No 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 dangerous play. ಹಿಡಿಯುವುದಕ್ಕೆ ಅವಕಾಶ ಇದೆ, ತಳ್ಳುವುದಕ್ಕೆ ಇಲ್ಲ. Half time over. Up ಗಗನ ತಮ್ಮ ತಂಡವನ್ನ ಗಗನದೆತ್ತರಕ್ಕೆ ತಲುಪಿಸ್ತಾ ಇದ್ದಾಳೆ. ಉತ್ತಮ ಅಂತ raid. One bonus, one touch point, ಎರಡು ಪಾಯಿಂಟ್. ಕಾದ್ ನೋಡ್ಬೇಕು ಹೂಟಗಳ್ಳಿ ತಂಡ ಯಾವ ರೀತಿ ವಾಪಸ್ ಬರ್ತಾರೆ ಅಂತ. ಏಟಿಗೆ ಎದುರೇಟು ನೀಡುವಂತ ಆಟಗಾರ್ತಿ ಜೆರ್ಸಿ ನಂಬರ್ ಹದಿನಾಲ್ಕು. ಉತ್ತಮವಾದ ಪ್ರಯತ್ನ ನಡೀತಾ ಇದೆ. ಅಂಕಗಳ ಅವಶ್ಯಕತೆ ಕಾದ್ ನೋಡ್ಬೇಕು. ಡಬಲ್ ಲೆಗ್ ಲಾಕ್ ಮಾಡಿದ್ದಾರೆ. ಉತ್ತಮವಾದ ಹೋಲ್ಡ್ ಅಂತ ಹೇಳ್ಬೋದು. ರೈಡರ್ ಔಟ್. ಒಂದು ಇಪ್ಪತ್ನಾಲ್ಕು ಹದಿನಾಲ್ಕು, ಹತ್ತು ಅಂಕಗಳ ಹಿನ್ನಡೆ. ಮುನ್ನಡೆಯಿಂದ ಹಿನ್ನಡೆಗೆ ಜಾರಿದ ಇಲವಾಲ ಹೋಬಳಿ. ಸಮಯ, ಟೈಮ್ ಪಾಸ್, ಇದು ಕಬಡ್ಡಿಯ ತಂತ್ರ. ಪಾಯಿಂಟ್ಗಳ ಬರ, ಪಾಯಿಂಟ್ಗಳು ಸಿಗ್ತಾ ಇಲ್ಲ ಇಲವಾಲ ಹೋಬಳಿಗೆ. ಎಂಟಿ ರಾಯ್. ಗಗನ ತಮ್ಮ ತಂಡವನ್ನು ಗಗನದ ಎತ್ತರಕ್ಕೆ ಕರೆದುಕೊಂಡು ಹೋಗ್ಬೇಕು ಅಂತ ಪಣ ತೊಡ್ತಾ ಇದೆ. ಬಂದಾಗಲೆಲ್ಲ ಪಾಯಿಂಟ್ ತೆಗೆದುಕೊಂಡು ಹೋಗ್ತಾಳೆ ಈ ಹುಡುಗಿ. ಉತ್ತಮವಾದ ಆಟಗಾರ್ತಿ, ಉತ್ತಮವಾದ ರೈಡರ್ ಅಂತ ಹೇಳ್ಬೋದು. ಒಂದು ಅಂಕ, ಪಾಯಿಂಟ್ ಇಪ್ಪತ್ತೈದು ಹದಿನಾಲ್ಕು.
ಕ್ಯಾಚರ್ ಪಾಯಿಂಟ್ ಕಸ್ಬಾ. ನಿರಂತರವಾದಂತ ಮುನ್ನಡೆ, ಗೆಲುವಿನತ್ತ, ಜಿಲ್ಲಾ ಮಟ್ಟದತ್ತ ಮೇಟಗಳ್ಳಿ ತಂಡ. ಇಪ್ಪತ್ತೇಳು ಹದಿನಾಲ್ಕು, ದೊಡ್ಡ ಮುನ್ನಡೆ, ಇಪ್ಪತ್ತೇಳು ಹದಿನಾಲ್ಕು. ಕಬಡ್ಡಿಯಲ್ಲಿ ಬೆನ್ನು ತೋರಿಸುವಾಗಿಲ್ಲ, ಬೆನ್ನು ತೋರಿಸಿದ್ರೆ ನಮ್ಮ ಸುಲಭವಾಗಿ ಸಿಗಾಕೊಳ್ತೀವಿ, ಟಂಗ್ ಕ್ಯಾಚ್ ಆಗುತ್ತೆ. ಗಗನ ಮತ್ತೊಮ್ಮೆ ಗಗನದ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂತ ತೀರ್ಮಾನ ಮಾಡಿಯೇ ಬಂದಿದ್ದಾಳೆ. One point Kasba, one point Kasba. ಈಗ ಒಂದು ಕ್ಯಾಚ್ ಮಾಡಿದ್ರೆ ಎರಡು ಎಕ್ಸ್ಟ್ರಾ ಪಾಯಿಂಟ್ ಸೋನಾ. ಕಬಡ್ಡಿಗೆ ಕಬಡ್ಡಿಯೇ ಸರಿಸಾಟಿ. ಕಬಡ್ಡಿಗೆ ವಿಶೇಷವಾಗಿರ್ತಕ್ಕಂಥ ಅಭಿಮಾನಿಗಳಿರ್ತಾರೆ, ಆ ಅಭಿಮಾನಿಗಳೆಲ್ಲ ಇಲ್ಲೇ ಇದ್ದಾರೆ. ಮತ್ತೊಮ್ಮೆ ಸಂಘಟಿತ ಹೋರಾಟ, ಉತ್ತಮವಾದಂತಹ ಕ್ಯಾಚ್. ಒನ್ ಪ್ಲಸ್ ಟೂ, ಮೂರು ಅಂಕ, ತ್ರೀ ಪಾಯಿಂಟ್ಸ್ ಟು ಕಸಬಾ. ಸ್ಪಷ್ಟ ಗೆಲುವಿನತ್ತ ಮುನ್ನಡೆ, ಮೂವತ್ತೊಂದು ಹದಿನಾಲ್ಕು. ಸಾವಿರಾರು ಪ್ರೇಕ್ಷಕರ ನಡುವೆ ಅತ್ಯುತ್ತಮವಾದ ಪಂದ್ಯ ನಡೀತಾ ಇದೆ. ಈ ಬಾರಿ ಕ್ಯಾಚರ್ ಔಟ್, ಮತ್ತೊಂದು ಅಂಕ ಕಸಬಾಗೆ. ಕೊನೆಯ ಐದು ನಿಮಿಷ ಮಿನಿಮಮ್ ಟೆನ್ ರೈಡ್ಸ್ ಹಾಗೆ ಆಗುತ್ತೆ. ಕಬಡ್ಡಿಯ ಅಂಚ ಊರಿನ ಕಬಡ್ಡಿ ಅಭಿಮಾನಿಗಳು ಹರ್ಷೋದ್ಗಾರವನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ನಂಬರ್ ಸೆವೆನ್, ಮತ್ತೊಮ್ಮೆ ಯಾವುದೇ ಫಲ ಇಲ್ಲ. ಗಗನ ರೈಟ್, ಗಗನವನ್ನ ಹಿಡಿಯುವುದು ಗಗನ ಕುಸುಮವೇ ಸರಿ. ಗಗನ ಕ್ಯಾಚ್ ಮಾಡಕ್ ಆಗ್ತಾ ಇಲ್ಲ. ತಮ್ಮ ತಂಡವನ್ನ ಗಗನದ ಎತ್ತರಕ್ಕೆ ತೆಗೆದುಕೊಂಡು ಹೋಗ ಎಲ್ಲ ಪ್ರಯತ್ನವನ್ನ ಮಾಡಿದಾಳೆ. ಈ ಬಾರಿ ಮತ್ತೊಮ್ಮೆ ಮತ್ತೊಂದು ಅಂಕ, ಬೋನಸ್ ಪ್ಲಸ್ ಒನ್, ಎರಡು ಅಂಕ ಕಸ್ಬಾ ತಂಡಕ್ಕೆ.
ಮೂವತ್ನಾಲ್ಕು ಹದಿನಾಲ್ಕು, ಮೂವತ್ನಾಲ್ಕು ಹದಿನಾಲ್ಕು, ಇಪ್ಪತ್ತು ಅಂಕಗಳಲ್ಲಿ ಕಾದ್ ನೋಡ್ಬೇಕು. ಒಳ್ಳೆ ಸ್ಟ್ರಗಲ್ ಆಗಿದೆ. Raider out. Point Kasba. Kasba ತಂಡಕ್ಕೆ ಯಾರು ಎದುರಾಳಿಗಳಿಲ್ಲ. ಎಷ್ಟೇ ಹೋರಾಟ ಮಾಡಿದ್ರು ಫಲವಿಲ್ಲ. ಜೆರ್ಸಿ ನಂಬರ್ ಈ ಬಾರಿ ಮತ್ತೊಂದು ಅಂಕ ಹಿಡಿಯುವ ಆಗಿಲ್ಲ. Raider safe. ಮೂವತ್ತಾರು ಹದಿನಾಲ್ಕು, ಹದಿನಾಲ್ಕರಲ್ಲಿ ಸ್ಟ್ರಕ್ ಆಗಿಬಿಟ್ಟಿದ್ದಾರೆ. ಇಲ್ವಲ್ಲ ಹೋಬಳಿ, ಕಾದ್ ನೋಡ್ಬೇಕು. ಕಬಡ್ಡಿ ಭಾರತ ದೇಶದಲ್ಲಿ ಹುಟ್ಟಿದಂತ ಆಟ. ಮತ್ ಹದಿನಾಲ್ಕರ ಗಡಿ ದಾಟಿ ಹದಿನೈದರತ್ತ ಬಂದಿದ್ದಾರೆ. ಮೂರು ನಿಮಿಷ ಬಾಕಿ. ಮಿನಿಮಮ್ ಸಿಕ್ಸ್ ರೈಡ್ಸ್ ಆಗುತ್ತೆ. ಪ್ರಪಂಚದಲ್ಲಿ ಭಾರತದ ಕಬಡ್ಡಿ ತಂಡವನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲದಷ್ಟು ಎತ್ತರಕ್ಕೆ ಭಾರತ ತಂಡ ಬೆಳೆದಿದೆ. ಈ ಬಾರಿ ಮತ್ತೊಮ್ಮೆ ಗಗನ, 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 ಎಲ್ಲಿ ನೋಡಿದ್ರು ಗಗನ. ಪಾಯಿಂಟ್ ಕೂಡ ಗಗನಕ್ಕೆ ಏರ್ತಾ ಇದೆ. ಮೂವತ್ತೆಂಟು ಹದಿನಾಲ್ಕು. ಸತತ ಐದು ಬಾರಿ ವಿಶ್ವ ಚಾಂಪಿಯನ್ ಭಾರತ ಕಬಡ್ಡಿ ತಂಡ. ಸುಮಾರು ನಲವತ್ತು ದೇಶಗಳು ಆಡ್ತಕ್ಕಂಥ ಈ ಆಟದಲ್ಲಿ ಭಾರತವೇ ಪ್ರಥಮ ಸ್ಥಾನ. ಭಾರತ ದೇಶದ ಗ್ರಾಮೀಣ ಕ್ರೀಡೆ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಇಷ್ಟಪಡುವ ಆಟ. ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಸದೃಢಗೊಳಿಸ್ತಕ್ಕಂಥ ಆಟ ಕಬಡ್ಡಿ. ಕೊನೆ ಎರಡು ನಿಮಿಷ. ಮತ್ತೊಮ್ಮೆ ಗಗನ ಬೆನ್ನಟ್ಟಿ ಹೋಗ್ತಾ ಇದ್ದಾಳೆ. ಕಾದು ನೋಡ್ಬೇಕು. ಈ ಬಾರಿ ಈ ಬಾರಿ ಗಗನವನ್ನು ಹಿಡಿಯುತ್ತಾ ಇದೆ, ಸಾಧ್ಯವಿಲ್ಲ. ಎರಡು ಪ್ಲಸ್ ಎರಡು ನಾಲ್ಕು ಪಾಯಿಂಟ್. ಜೋರಾದ ಚಪ್ಪಾಳೆ ಗಗನಗೆ. ಸ್ಪಷ್ಟ ಗೆಲುವಿನತ್ತ, ಸ್ಪಷ್ಟ ಗೆಲುವಿನತ್ತ ಮೇಟಗಳ್ಳಿ ತಂಡ ಕಸ್ಬಾ ಹೋಬಳಿ. ಮತ್ತೊಂದು ಕ್ಯಾಚ್, ಅದ್ಭುತವಾದ ಕ್ಯಾಚ್. ಸ್ವಲ್ಪ ಮೈ ಮರೆತರು ನಾವು ಪಂದ್ಯವನ್ನು ಕಳೆದುಕೋಬೇಕಾಗುತ್ತೆ. ಅಂಕ ನಲವತ್ಮೂರು ಹದಿನಾರು ಹದಿನೈದು, ಸಾರಿ ನಲವತ್ಮೂರು ಹದಿನೈದು. ಈ ಬಾರಿ ಗಗನಕ್ಕೆ ಸ್ವಲ್ಪ ರೆಸ್ಟ್. ಆದ್ರೆ ಜೆರ್ಸಿ ನಂಬರ್ ಹನ್ನೊಂದು ಆಕೆ ಕೂಡ ಅತ್ಯುತ್ತಮವಾದ ಆಟಗಾರ್ತಿ.
Raider out, breaking the catch. Kabaddi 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 ಎಂದು ಜಪ ಮಾಡಬೇಕು, ಇಲ್ಲವಾದರೆ ಔಟ್ ಆಗ್ತೀವಿ. ಕೊನೆಯ ನಿಮಿಷ ಬಾಕಿ. ಒಂದು ರೈಡ್ಗೆ ಮೂವತ್ತು ಸೆಕೆಂಡ್, ಮೂವತ್ತು ಸೆಕೆಂಡ್ಗಳವರೆಗೆ ಒಬ್ಬ ವ್ಯಕ್ತಿ ಉಸಿರನ್ನು ಕಟ್ಟಬಹುದು. ಹಾಗಾಗಿ ಮೂವತ್ತು ಸೆಕೆಂಡ್ಗಳನ್ನ ಒಂದು ರೈಡ್ಗೆ ಕೊಡಲಾಗಿದೆ. ಒಬ್ಬ ವ್ಯಕ್ತಿಯು ನಿರಂತರವಾಗಿ ಕಬಡ್ಡಿ ಕಬಡ್ಡಿ ಎಂದು ಮೂವತ್ತು ಸೆಕೆಂಡ್ಗಳವರೆಗೆ ಹೇಳಬಹುದು. ಈ ಬಾರಿ ಮತ್ತೊಮ್ಮೆ ಮಲ್ಟಿಪಲ್ ಪಾಯಿಂಟ್ ಆಗುತ್ತಾ? ಹೇಗ್ ನೋಡ್ಬೇಕು? ಯಾರು? ಎರಡು ಪಾಯಿಂಟ್. ಬಹಳ ಸಮಯದ ನಂತರ ಎರಡು ಪಾಯಿಂಟ್ ತೆಗೆದುಕೊಂಡಿದ್ದಾರೆ. ಹದಿನೆಂಟು ನಲವತ್ಮೂರು. ಈ ಬಾರಿ ಕಾದ್ನೋಡ್ಬೇಕು. ಅತ್ಯುತ್ತಮವಾದ ಆಟ. ಒಂದು ಅಂಕ ಕಸ್ಬಾ ತಂಡಕ್ಕೆ. ಗಗನವನ್ನು ಹಿಡಿಯೋರಿಲ್ಲ, ಯಾಕಂದ್ರೆ ಅದು ಗಗನ, ಯಾರ ಕೈಗೂ ಸಿಗೋದಿಲ್ಲ. ಈ ಬಾರಿ raider safe, one point Kasba. ನಲವತ್ನಾಲ್ಕು ಹತ್ತೊಂಬತ್ತರಲ್ಲಿ ಕಸ್ಬಾ ತಂಡ ವಿಜೇತವಾಗಿದೆ. ನಲವತ್ನಾಲ್ಕು ಹತ್ತೊಂಬತ್ತು. ಇಪ್ಪತ್ತೈದು ಅಂಕಗಳ ಅಂತರದಲ್ಲಿ ಕ್ಯಾಪ್ಟನ್ ಸೈನ್ ಮಾಡಿ. ಇಪ್ಪತ್ತೈದು ಅಂಕಗಳ ಅಂತರದಲ್ಲಿ ಕಸ್ಬಾ ತಂಡ ಸರ್ಕಾರಿ ಪ್ರೌಢಶಾಲೆ ಮೇಟಗಳ್ಳಿ ವಿಜೇತರಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆ. ಉತ್ತಮವಾದ ಆಟ. Gagana man of the match ಅಂತ ಹೇಳ್ಬೋದು. ಕ್ಯಾಪ್ಟನ್ ಕ್ಯಾಪ್ಟನ್ಸ್ ಕೂತ್ಕೊಳ್ಳಿ.
ನಮ್ಮ ಪ್ರೌಢಶಾಲೆ ವಿದ್ಯಾರ್ಥಿಗಳು ಗ್ರೀನ್ ಚೇರ್ಸ್ ಎಲ್ಲ ತಗೊಂಡ್ಬಿಟ್ರಪ್ಪ ಸ್ಟೇಜ್ ಹತ್ರಕ್ಕೆ. ಹಂಚ ಪ್ರೌಢಶಾಲೆ ವಿದ್ಯಾರ್ಥಿಗಳು ಗ್ರೀನ್ ಚೇರ್ಸ್ ಎಲ್ಲ ಮುಂದಕ್ಕೆ ತಗೊಂಬನ್ನಿ ವೇದಿಕೆ ಹತ್ರ, ಬೇಗ ಬರ್ಬೇಕು. ವಾಲಂಟಿಯರ್ಸ್ ಮಕ್ಕಳು, ಗಂಡ್ ಮಕ್ಕಳು ಕುತ್ಕೋಬಾರ್ದು. ಗ್ರೀನ್ ಚೇರ್ಸ್ ಎಲ್ಲ ಇಲ್ಲಿ ತಗೊಬನ್ನಿ, ಬೇಗ ಬನ್ನಿ. ಎಲ್ಲ ಮಕ್ಕಳು ಕೂಡ ವೇದಿಕೆ ಮುಂಭಾಗದಲ್ಲಿ ಅಸೆಂಬಲ್ ಆಗ್ಬೇಕು ಪ್ಲೀಸ್. ಬೇಗ, ನೀವು ಬೇಗ ಬೇಗ ಮನೆಗೆ ಹೋಗ್ಬೇಕಾಗಿದೆ. ಬನ್ನಿ, ವೇದಿಕೆ ಮುಂಭಾಗಕ್ಕೆ ಬನ್ನಿ.
ಕೊಡ್ತಾ ಇದ್ದೇನೆ. ಮತ್ತೆ ಇದೇ ರೀತಿ ನಮ್ಮ ಶಾಲೆಗೆ ಸಹಕಾರ ಇರಲಿ ಅಂತ ಅವರನ್ನ ಕೇಳ್ಕೊತಾ, ಮತ್ತೊಮ್ಮೆ ಇದೇ ರೀತಿ ಕ್ರೀಡಾಕೂಟಗಳು ನಡೀತಿರ್ತವೆ, ಬೇರೆ ಬೇರೆ ಕಾರ್ಯಕ್ರಮಗಳು ಆಗ್ತಾ ಇರ್ತವೆ, ಅವರೆಲ್ಲರೂ ಸಹ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಗ್ರಾಮಸ್ಥರಿಗೂ, ಶಿಕ್ಷಕರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ.